Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ನಾಳೆ ಎನ್ನುವುದು ನಿಂತಿರುವುದೇ ಇವತ್ತಿನ ದಿನದ ಮೇಲೆ. ಯಾರು ಏನೇ ಯೋಜನೆ ರೂಪಿಸಿದರೂ ಅಂತಿಮ ನಿರ್ಧಾರ ಮಾತ್ರ ಭಗವಂತನದು. ಅದು ಗೊತ್ತೇ ಇದೆ, ನಾವು ತಿಳ್ಕೋಬೇಕಾದಷ್ಟೇ. ಗೊತ್ತಾಯ್ತಾ? ನಾವು ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ರಾವಣನ ಒಂದು ಮೂರು ಶಾಪಗಳು, ರಾವಣನಿಗೆ ಮೂರು ಶಾಪದಿಂದ ಅವನು ಬದಲಾದ ಯಾವ್ಯಾವುದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ರಾವಣನು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ. ಆದರೆ ಅವನ ತಾಯಿ ಕೈಕೇಸಿಯು ರಾಕ್ಷಸ ಸ್ವಭಾವ ಸ್ವಭಾವ ಮತ್ತು ಮೂರು ಶಾಪಗಳು ಮತ್ತು ಅವನ ಜೀವನವನ್ನು ಬದಲಾಯಿಸಿದವು. ಯಾವ್ಯಾವುದು? ರಾವಣನಿಗೆ ಜ್ಞಾನ ಮತ್ತು ಶಕ್ತಿಯ ಅಪಾರ ಗುಣಗಳಿದ್ದವು. ಆದರೆ ಅವನು ಈ ಶಕ್ತಿಯನ್ನು ತಮ್ಮ ದಿಕ್ಕಿನಲ್ಲಿ ಬಳಸದೆ ಬ್ರಾಹ್ಮಣತ್ವ ಮತ್ತು ರಾಕ್ಷಸತ್ವದ ನಡುವಿನ ಈ ಸಂಘರ್ಷವು ಅವನ ವ್ಯಕ್ತಿತ್ವದಲ್ಲಿ ಸ್ಪಷ್ಟವಾಗಿ ಪ್ರತಿಫಲಿಸುತ್ತದೆ. ಜ್ಞಾನ, ಶಕ್ತಿ ಮತ್ತು ಯುದ್ಧ ಕಲೆಯಲ್ಲಿ ಪ್ರವೀಣನಾಗಿದ್ದರೂ ರಾವಣನ ರಾಕ್ಷಸನ ಪ್ರವೃತ್ತಿಯು ಅವನನ್ನು ಅಧರ್ಮದ ಹಾದಿಗೆ ತೆಗೆದುಕೊಂಡು ಹೋಯಿತು. ಅವರ ತಾಯಿ ರಾಕ್ಷಸಿ ತಾನೇ, ಆದ್ದರಿಂದ ರಾವಣನು ಲಂಕಾದ ಪ್ರಬಲ ರಾಜನಾಗಿದ್ದ ಹಾಗೂ ಮಹಾನ್ ವಿದ್ವಾಂಸನೂ ಆಗಿದ್ದ. ವೇದಗಳು ಮತ್ತು ಧರ್ಮಗ್ರಂಥಗಳಲ್ಲಿ ಪರಿಣಿ ಪರಿಣಿತಿಯನ್ನು ಪಡೆದುಕೊಂಡಿದ್ದನಾಗಿದ್ದ. ರಾವಣನ ಸಂಹಾರಕ್ಕೆಂದೇ ಜನ್ಮ ತಾಳಿದ. ಶ್ರೀರಾಮನು ಅಶ್ವಿನಿ ಮಾಸದ ಹತ್ತನೇ ದಿನದಂದು ರಾವಣನನ್ನು ಸಂಹಾರ ಮಾಡುತ್ತೇನೆ. ಪ್ರಪಂಚದಲ್ಲಿ ರಾವಣನೆಂಬ ಹೆಸರಿನಲ್ಲಿ ಇನ್ನೊಬ್ಬ ವ್ಯಕ್ತಿ ಇರಲು ಸಾಧ್ಯವಿಲ್ಲ. ರಾವಣನಲ್ಲಿದ್ದ ಕೆಟ್ಟ ಗುಣಗಳಿಂದಾಗಿ ಇಂದಿಗೂ ಯಾರು ತಮ್ಮ ಮಗುವಿನ ಆತನ ಹೆಸರನ್ನು ಇಡಲು ಬಯಸುವುದಿಲ್ಲ. ರಾವಣನು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದನು. ಆದರೂ ಅವನು ರಾಕ್ಷಸ ಗುಣಗಳನ್ನು ಹೊಂದಿದ್ದನು. ಬ್ರಾಹ್ಮಣ ಮಗನಾಗಿದ್ದರೂ ರಾವಣ ಏಕೆ ರಾಕ್ಷಸನಾದ ಎಂಬ ಪ್ರಶ್ನೆ ನಮ್ಮನ್ನು ಕಾಡುವುದು ಸಹಜ. ರಾವಣನಿಗೆ ನೀಡಿದ್ದ ಈ ಮೂರು ಶಾಪಗಳೇ ಆತನಲ್ಲಿ ರಾಕ್ಷಸ ಗುಣಗಳು ಬೆಳೆಯಲು ಕಾರಣವಾಯಿತು. ಮೂರು ಶಾಪ ಯಾವ್ಯಾವುದು? ನಾರದ ಮುನಿಯ ಶಾಪ ಯಾವುದು? ರಾವಣನು ರಾಕ್ಷಸನಾಗಲು ಮೊದಲು ಕಾರಣವೇನೆಂದರೆ ನಾರದ ಮುನಿಗಳು ಶಾಪವಾಗಿತ್ತು. ರಾವಣನ ಜನನದ ಮೊದಲು ಅವನ ತಂದೆ ಮಿಶ್ರವ ಮತ್ತು ಕೈಕೆಸೆಯ ನಡುವೆ ಶುಭ ಮುಹೂರ್ತದಲ್ಲಿ ಮಗು ಜನಿಸುತ್ತದೆ ಎಂಬ ಭರವಸೆ ಇತ್ತು. ಆದರೆ ಕೈಕೆಸೆ ತನ್ನ ದುರಾಸೆ ಮತ್ತು ಮಹತ್ವಾಕಾಂಕ್ಷೆಯಿಂದ ಈ ಭರವಸೆಯನ್ನು ತೊರೆದು ತಪ್ಪಾದ ಸಮಯದಲ್ಲಿ ಮಗುವಿಗೆ ಜನ್ಮ ನೀಡಿದಳು. ಈ ಕಾರಣಕ್ಕಾಗಿ ನಾರದ ಮುನಿಯು ರಾವಣನು ರಾಕ್ಷಸ ಸ್ವಭಾವವನ್ನು ಹೊಂದಿರುತ್ತಾನೆ, ಅವನಲ್ಲಿ ಅಧರ್ಮದ ಪ್ರವೃತ್ತಿಯು ಹೆಚ್ಚಾಗುತ್ತದೆ ಎಂದು ಶಪಿಸಿದರು. ನಂತರ ಕುಬೇರನ ಶಾಪ. ರಾವಣನ ಸಹೋದರ ಮತ್ತು ಲಂಕಾದ ಅಧಿಪತಿಯಾಗಿದ್ದ ಕುಬೇರನು ರಾವಣನ ಅಹಂಕಾರವನ್ನು ನಿಯಂತ್ರಿಸಲು ಪ್ರಯತ್ನಿಸಿದನು. ರಾವಣನು ತನ್ನ ಸಹೋದರನನ್ನು ಸೋಲಿಸಿ ಲಂಕೆಯನ್ನು ವಶಪಡಿಸಿಕೊಂಡು ಕುಬೇರನು ರಾವಣನಿಗೆ ನಿನ್ನಲ್ಲಿ ನಿನ್ನಲ್ಲಿದ್ದ ಅತಿಯಾದ ಅಹಂಕಾರದಿಂದ ದುಷ್ಟತನದಿಂದ ನಿನ್ನ ಅಂತ್ಯವನ್ನು ನೀನೇ ಕಂಡುಕೊಳ್ಳುತ್ತಿರುವೆ ಎಂದು ಶಾಪವನ್ನು ನೀಡ್ತಾನೆ. ನೆಕ್ಸ್ಟ್ ಬ್ರಹ್ಮದೇವನ ಮೂರನೇ ಶಾಪ, ಬ್ರಹ್ಮದೇವನ ಶಾಪ. ರಾವಣ ಒಮ್ಮೆ ತನ್ನ ಶಕ್ತಿಯನ್ನು ಪ್ರದರ್ಶಿಸೋಕ್ಕಾಗಿ ಕೈಲಾಸ ಪರ್ವತವನ್ನು ಎತ್ತಲು ಪ್ರಯತ್ನಿಸಿದನು. ರಾವಣ ಈ ಪ್ರದರ್ಶನದ ಗುಣದಿಂದ ಶಿವನ ಕೋಪಗೊಂಡು ರಾವಣನು ತನ್ನ ತಪ್ಪನ್ನು ಅರಿತು ಶಿವನಲ್ಲಿ ಕ್ಷಮೆ ಕೇಳಿದನು. ಆದರೆ ಬ್ರಹ್ಮದೇವನು ರಾವಣನಿಗೆ ಶ್ರೀರಾಮನ ಕೈಯಲ್ಲಿ ನಿನ್ನ ಸಂಹಾರವಾಗುತ್ತದೆ ಎನ್ನುವ ಶಾಪವನ್ನು ನೀಡಿದನು. ಅದು ಅಂತಿಮವಾಗಿ ರಾಮಾಯಣ ಎನ್ನುವ ಮಹಾಯುದ್ಧಕ್ಕೆ ಕಾರಣ ಆಗತ್ತೆ. ಏನೋ ಒಂದು ಕಾರಣ ಇರಲೇಬೇಕಲ್ವಾ? ಈ ಮೂರು ಶಾಪಗಳ ಜೊತೆಗೆ ರಾವಣನು ಸ್ವಂತ ಅಹಂಕಾರ ಮತ್ತು ಅಧರ್ಮದ ಗಾದಿಯಲ್ಲಿ ನಡೆದ ಕೆಲಸಗಳು ಅವನನ್ನು ರಾಕ್ಷಸನಾಗಿ ಮಾಡಿದವು. ಅವನು ಸೀತೆಯನ್ನು ಅಪಹರಿಸಿದ್ದು ಮತ್ತು ರಾವಣನೊಂದಿಗೆ ಯುದ್ಧ ಮಾಡಿದ್ದು ಇದಕ್ಕೆ ಸಾಕ್ಷಿ. ರಾವಣನ ಕಥೆಯ ನಮಗೆ ಅನೇಕ ಪಾಠಗಳನ್ನು ಕಲಿಸತ್ತೆ. ಅತಿಯಾದ ಅಹಂಕಾರ ಪಡಬಾರ್ದು ನಾವು, ಗೊತ್ತಾಯ್ತಾ? ಅಹಂಕಾರ ಇದೆ ಅಂತ ಅಹಂಕಾರ ಪಡಬಾರ್ದು, ಶ ಗೊತ್ತಾಯ್ತಾ? ಅನೇಕ ಪಾ ದುರುಪಯೋಗ ಮಾಡ್ಕೋಬಾರ್ದು ಇದೆ ಅಂತ, ಅಧರ್ಮದ ಹಾದಿಯಲ್ಲಿ ನಡ್ಕೋಬಾರ್ದು. ಯಾವ ಪರಿಣಾಮವಾಗುತ್ತದೆ ಅಂತ ನೀವೇ ತಿಳ್ಕೊಂಡಿದ್ದೀರ ಇಲ್ಲಿ, ಗೊತ್ತಾಯ್ತಾ? ಯಾವಾಗ ನಾವು ಏನಾಗತ್ತೆ ಅಂತ. ಇನ್ ಒಳ್ಳೆಯ ಈ ಕಥೆಯಿಂದ ನಮಗೇನು ತಿಳಿಯತ್ತೆ ಅಂದರೆ, ನಮಗೆ ಒಳ್ಳೆಯ ಕ ಒಳ್ಳೆಯ ಕೆಲಸ ಮಾಡಬೇಕು, ಕೆಟ್ಟ ಕೆಲಸಗಳನ್ನ ಪ್ರತ್ಯೇಕಿಸಬೇಕು, ಧರ್ಮದ ಹಾದಿಯಲ್ಲಿ ನಾವು ನಡಿಬೇಕು ಅನ್ನೋದ್ರಿಂದ ಇದರಿಂದ ನಾವು ತಿಳ್ಕೊತೀವಿ, ಗೊತ್ತಾಯ್ತಾ? ನಾವು ಯಾವಾಗಲೂ ಅಧರ್ಮದ ಹಾದಿನ ಹಿಡಿಬಾರ್ದು, ನಮಗೆ ಇನ್ನೊಬ್ಬರಿಗೆ ತೊಂದರೆ ಕೊಟ್ಕೊಂಡು ನಾವು ಮಾಡಬಾರ್ದು. ಯಾವುದೇ ಕೆಲಸ ನಾವು ಇನ್ನೊಬ್ರಿಗೆ ತೊಂದರೆ ಕೊಟ್ಟು ನಾವು ದುಡಿದಿದ್ದೇ ಆಗಲಿ, ನಾವು ಮಾಡಿದ್ದೇ ಆಗಲಿ, ಯಾವುದೂ ಉಳಿಯಲ್ಲ ಅಂತ ಇದರಿಂದ ನಾವು ತಿಳ್ಕೊಬೋದು. ಅಧರ್ಮದ ಹಾದಿನ ಹಿಡಿಬಾರ್ದು. ನಾವು ಇವತ್ತು ದಿನಪಂಚಾಂಗದ ಬಗ್ಗೆ ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣಪಕ್ಷ, ತಿಥಿ ತ್ರಯೋದಶಿ, ರಾತ್ರಿ ಏಳು ಗಂಟೆ ಇಪ್ಪತ್ತ್ಮೂರು ನಿಮಿಷ, ನಕ್ಷತ್ರ ಮೂಲ ಬೆಳಗ್ಗೆ ಎಂಟು ಗಂಟೆ ನಾಲ್ಕು ನಿಮಿಷ, ಮಳೆ ಶ್ರವಣ ಎರಡನೇ ಪಾದ, ರಾಹುಕಾಲ ಎಂಟು ಹದಿನೈದರಿಂದ ಒಂಬತ್ತು ನಲವತ್ತೆರಡು ತನಕ ಇದೆ.
ಉತ್ತರಾಯಣ.
ಗುಳಿಕ ಕಾಲ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಗಂಟೆ ಮೂವತ್ತು ನಿಮಿಷ ಮೂವತ್ತು ನಿಮಿಷ ತನಕ ಇದೆ. ಯಮಂಡ ಕಾಲ ಹನ್ನೊಂದು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.